ನಮಸ್ಕಾರ ಸ್ನೇಹಿತರೆ, ತುಂಬ ಜನ ಮೆಸೇಜ್ ಮಾಡ್ತಾ ಇದ್ರಿ I T I diploma ಮೇಲೆ ಜಾಬ್ ಇದ್ದರೆ ಹೇಳಿ ಸರ್ ಅಂತ. ಅವರಿಗೆಲ್ಲ ಗುಡ್ ನ್ಯೂಸ್ ಸಿಕ್ಕಿದೆ. ಏನಪ್ಪ ಅಂದರೆ Gas Authority of India Limited ಕಡೆಯಿಂದ ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದೆ. ಇದರಲ್ಲಿ ಎಷ್ಟು ಪೋಸ್ಟ್ಗಳು ಇದ್ದಾವೆ, ಕ್ವಾಲಿಫಿಕೇಶನ್ ಏನು, ಆಯ್ಕೆ ವಿಧಾನ ಎಲ್ಲ ವಿವರಣೆಯೊಂದಿಗೆ ತಿಳಿಯೋಣ. ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಒತ್ತಿ. ಬನ್ನಿ ಸ್ನೇಹಿತರೆ, ನೋಡೋಣ. ಸಂಸ್ಥೆಯ ಹೆಸರು Gas Authority of India Limited. Total ಪೋಸ್ಟ್ಗಳ ಸಂಖ್ಯೆ ಮುನ್ನೂರ ತೊಂಬತ್ತೊಂದು. ಉದ್ಯೋಗ ಸ್ಥಳ ಆಲ್ ಇಂಡಿಯಾ. ಹುದ್ದೆಗಳ ವಿವರಗಳು ನೋಡುವುದಾದರೆ ಬಿಸ್ನೆಸ್ ಅಸಿಸ್ಟೆಂಟ್ ಅರವತ್ತೈದು ಪೋಸ್ಟ್ಗಳು, ಅಕೌಂಟ್ಸ್ ಅಸಿಸ್ಟೆಂಟ್ ಹದಿಮೂರು, ಆಪರೇಟರ್ ಎಂಟು, ಆಪರೇಟರ್ ಫೈರ್ ಮೂವತ್ತೊಂಬತ್ತು, ಟೆಕ್ನಿಷಿಯನ್ ಹನ್ನೊಂದು, ಟೆಕ್ನಿಷಿಯನ್ ಮೆಕ್ಯಾನಿಕಲ್ ಮೂವತ್ತೊಂಬತ್ತು, ಟೆಕ್ನಿಷಿಯನ್ ಇನ್ಸ್ಟ್ರುಮೆಂಟೇಷನ್ ನಲವತ್ತೈದು, ಟೆಕ್ನಿಷಿಯನ್ ಎಲೆಕ್ಟ್ರಿಕಲ್ ನಲವತ್ನಾಲ್ಕು, ಆಪರೇಟರ್ ಕೆಮಿಕಲ್ ಎಪ್ಪತ್ತ್ಮೂರು, ಟೆಕ್ನಿಕಲ್ ಅಸಿಸ್ಟೆಂಟ್ ಲ್ಯಾಬೋರೇಟರಿ ಮೂರು, junior accountant ಹದಿನಾಲ್ಕು, ಜೂನಿಯರ್ ಕೆಮಿಸ್ಟ್ ಎಂಟು, ಜೂನಿಯರ್ ಸೂಪ್ರಿಡೆಂಟ್ ಐದು, ಫೋರ್ಮ್ಯಾನ್ ಸಿವಿಲ್ ಆರು, ಫೋರ್ಮ್ಯಾನ್ ಇನ್ಸ್ಟ್ರುಮೆಂಟೇಷನ್ ಹದಿನಾಲ್ಕು, ಫೋರ್ಮ್ಯಾನ್ ಎಲೆಕ್ಟ್ರಿಕಲ್ ಒಂದು, ಜೂನಿಯರ್ ಇಂಜಿನಿಯರ್ ಮೆಕ್ಯಾನಿಕಲ್ ಒಂದು, ಜೂನಿಯರ್ ಇಂಜಿನಿಯರ್ ಕೆಮಿಕಲ್ ಎರಡು. ಹಾಗೂ ಸ್ನೇಹಿತರೆ, ಕ್ವಾಲಿಫಿಕೇಶನ್ ನೋಡುವುದಾದರೆ business assistant B B A, B B S, B B M degree, accounts assistant degree in commerce B Com, operator tenth and I T I, operator fire twelfth, technician tenth and I T I, technician tenth and I T I, technician instrumentation tenth and I T I, technician electrical tenth and I T I, operator chemical degree and B S C, technical assistant laboratory degree in B S C, junior accountant C A R I C W A or master degree M Com, junior chemist master degree and M S C, junior superintendent degree, foreman civil diploma in civil engineering, foreman instrumentation diploma in instrumentation and instrumentation and control electronics and instrumentation, electrical and instrumentation, electronics and electrical and electronics engineering, junior engineer mechanical diploma in mechanical and production or production production and industrial mechanical and automobile engineering, junior engineer chemical diploma in chemical bar petrochemical bar chemical technology bar petrochemical technology engineering. ಮತ್ತು ಸ್ನೇಹಿತರೆ, ವಿಡಿಯೋದ ಕೊನೆಯಲ್ಲಿ ಕ್ವಾಲಿಫಿಕೇಶನ್ ಅನ್ನು ವಿವರಣೆಯೊಂದಿಗೆ ಕೊಟ್ಟಿರುತ್ತೇನೆ. ಏಜ್ ಲಿಮಿಟ್ ನೋಡುವುದಾದರೆ business assistant, accounts assistant, operator boiler, operator fire, technician telecom and telemetry, technician mechanical, technician instrumentation, technician electrical, operator ಕೆಮಿಕಲ್ಗೆ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಇಪ್ಪತ್ತಾರು ವರ್ಷ ಆಗಿರಬೇಕು. ಟೆಕ್ನಿಷಿಯನ್ ಅಸಿಸ್ಟೆಂಟ್ ಲ್ಯಾಬೋರೇಟರಿಗೆ ಗರಿಷ್ಠ ಮೂವತ್ತೊಂದು ವರ್ಷ ಆಗಿರಬೇಕು. Foreman civil, junior superintendent, junior chemist, junior ಅಕೌಂಟೆಂಟ್ಗೆ ಗರಿಷ್ಠ ಇಪ್ಪತ್ತೆಂಟು ವರ್ಷ ಆಗಿರಬೇಕು. ಫೋರ್ಮ್ಯಾನ್ ಎಲೆಕ್ಟ್ರಿಕಲ್, ಫೋರ್ಮ್ಯಾನ್ ಇನ್ಸ್ಟ್ರುಮೆಂಟೇಷನ್ಗೆ ಗರಿಷ್ಠ ಮೂವತ್ತ್ಮೂರು ವರ್ಷ ಆಗಿರಬೇಕು. Junior engineer chemical, junior engineer ಮೆಕ್ಯಾನಿಕಲ್ಗೆ ಗರಿಷ್ಠ ನಲವತ್ತೈದು ವರ್ಷ ಆಗಿರಬೇಕು. ಮತ್ತು ವಯೋಮಿತಿ ಸಡಿಲಿಕೆ ನೋಡುವುದಾದರೆ ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ ಮೂರು ವರ್ಷ, S C bar S T ಕ್ಯಾಂಡಿಡೇಟ್ಸ್ಗೆ ಐದು ವರ್ಷ, ಪಿ ಡಬ್ಲ್ಯೂ ಬಿ ಡಿ ಕ್ಯಾಂಡಿಡೇಟ್ಸ್ಗೆ ಹತ್ತು ವರ್ಷ, P W B D O B C N C L ಕ್ಯಾಂಡಿಡೇಟ್ಸ್ಗೆ ಹದಿಮೂರು ವರ್ಷ, P W B D S C bar S T ಕ್ಯಾಂಡಿಡೇಟ್ಸ್ಗೆ ಹದಿನೈದು ವರ್ಷ.
ಅರ್ಜಿ ಶುಲ್ಕ S C bar S T bar P W B D ಕ್ಯಾಂಡಿಡೇಟ್ಸ್ಗೆ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. General bar E W S bar O B C N C L ಕ್ಯಾಂಡಿಡೇಟ್ಸ್ಗೆ ಐವತ್ತು ರು. ಹಾಗೂ ಸ್ನೇಹಿತರೆ, ಈ ಲಿಂಕ್ ಮೂಲಕ ನೀವು ಆನ್ಲೈನ್ ಅರ್ಜಿ ಸಲ್ಲಿಸಬಹುದು. ಈ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರುತ್ತೇನೆ. ಪ್ರಮುಖ ದಿನಾಂಕಗಳು ನೋಡುವುದಾದರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಎಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಏಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಮತ್ತು ವಿವರಣೆಯೊಂದಿಗೆ ಕ್ವಾಲಿಫಿಕೇಶನ್ ಇದೆ. ಇದನ್ನು ನೀವು ಸ್ಕ್ರೀನ್ಶಾಟ್ ಬೇಕಾದ್ರೆ ತೆಗೆದುಕೊಳ್ಳಿ. ಮತ್ತು ಸ್ನೇಹಿತರೆ, ಇನ್ನೂ ಹೆಚ್ಚು ಹೆಚ್ಚು ಉದ್ಯೋಗದ ಮಾಹಿತಿಯನ್ನು ನಾವು ನಿಮಗೆ ತಿಳಿಸುತ್ತಾ ಹೋಗುತ್ತೇವೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.